ಏನ್ ಮಮ್ಮಿ ಇದ ವ್ಲಾಗ್ ಸಲುವಾಗಿ ಎಲ್ಲ ಸೀರೆ ತೆಗೆದು ಒಗದು ಬಿಟ್ಟಿರಿ. ಹಾ, ಅಭಿಪ್ರಾಯ ಹೇಳಿ ಈ ಸೀರೆಯ ರಾಶಿ ಬಗ್ಗೆ.
ನನ್ನ ಸೀರೆ ಅದನ್ನು ನಾನು ಇವಾಗಲೇ ನೋಡಿದ್ದು, ಯಾವ ಸೀರೆ ಯಾವ ಡಿಸೈನ್ ಹೇಗಿದೆ ಅಂತ ಎಲ್ಲ ಸಬ್ಸ್ಕ್ರೈಬ್ಸ್ ತಿಳಿಸೋ ಸಲುವಾಗಿ ಹೇಳಿದ್ದೆ ನಾನು. ನನಗೆ
ಕಂಟೆಂಟ್ ಕ್ರಿಯೇಷನ್ ಹಿಂಗೆ ಇರ್ತದೆ ನೋಡಿ. ಕಂಟೆಂಟ್ ಕ್ರಿಯೇಷನ್ ಎರಡು ಆಗಿರ್ಬೇಕು.
ಇಷ್ಟ ಐತೆ. ಕಮಲಾ ಆಂಟಿ ಸ್ಕೂಲಿಗೆ ಹೋಗ್ತಾಳ, ಆಕೆ ಬೇರೆ ಬೇರೆ ಹಿಡ್ಕೊಂಡ್ರೆ ಬರ್ತದಿಲ್ಲ, ಉಟ್ಕೊಂಡು ಹೋಗ್ಕೊಳಕ್ಕೆಲ್ಲ ಅಂತ ಸೀರೆ ಎಲ್ಲ ಹಳಿ ಮಾಡ್ತಾಳೆ. ನಾವೇನು ಹೋಗೋದಿಲ್ಲಲ್ಲ. ಸೀರೆ ನೋಡಿ ಶ್ವೇತಾ ಹೆಂಗ ಸರಿಯಾಗಿ ಮಾಡ್ತೀರ ನೋಡಿ.
ಬರೋಬರ್ ಮಾಡ್ತೇನೆ.
ನೋಡಿ, ಇದೆಲ್ಲ ಮಾಡ್ತೀನಿ ಸದ್ಯಕ್ಕೆ ಹಂಗೆ ಹಾಕೊಂಡು
ಇದೆಲ್ಲ ಕ್ಲಿಯರ್ ಮಾಡ್ಬೇಕು ಫಸ್ಟ್.
ಅದಕ್ಕೆ ಆಮೇಲೆ ಫ್ರೀ ಇದ್ದಾಗ ಮಾಡ್ತೀನಿ ನೋಡಿ. ಅದು ನಾ ಮಾಡ್ತೇನೆ, ಯಾಕಂದ್ರೆ ಅದು ಹೊಸ ಸೀರೆ ಐತಿ.
ಮಾಡಿಸ್ತೇನೆ ಚಲೋ ತಗೊಂಡ್ ಮಾಡಿಸ್ತೇನೆ.
ಹಲೋ ಫ್ರೆಂಡ್ಸ್, ನೋಡ್ರಿ ಇಲ್ಲೆಲ್ಲ ಸಾರಿ ಮಡಿಸ್ತಾನೇ ಇದ್ದೀವಿ ಮಡಿಸ್ತಾನೇ ಇದ್ದೀವಿ, ಮುಗಿತಾನೇ ಇಲ್ಲ ಸಾರಿ ಮಡ್ಸೋದು.
ಎಡಕ್ಕೆ ಜಾರಬಾರ್ದು,
ನಾನು ನನ್ನ ಮಗಳು ಹಾಗೆ ಮಾತಾಡ್ತಾ ಮಡಿಸ್ತಾ ಇದ್ದೀವಿ.
ಅದು ಹಂಗೆ ಐತದ. ಈಗ ಬೇಕಾದ್ರೆ
ಹೆಣ್ಮಕ್ಳಿಗೆ ನೋಡ್ರಿ ಎಷ್ಟು ಸೀರೆ ಇದ್ರೂ ಸಾಕಾಗೋದೇ ಇಲ್ಲರಿ, ಇನ್ನೂ ಬೇಕು ಬೇಕು ಅನ್ನೋ ಅಂತ ಇರ್ತದ್ರಿ. ಮತ್ತು ಉಟ್ಕೊಳ್ಳಿಕ್ಕೆ ಒಂದು ಸಾರಿ ಉಟ್ಕೊಂಡು ಬಿಡ್ತೀವಿ ಅಷ್ಟೇ, ಇನ್ನೊಂದು ಸರಿ ಉಟ್ಕೊಳ್ಳಿಕ್ಕೆ ಆ ಸೀರೆಗೆ ನಮ್ಗೆ ಚಾನ್ಸೇ ಸಿಗೋದಿಲ್ಲ ಮತ್ತೆ ಉಟ್ಕೊಳ್ಳೋಣ ಅಂತಂದರೆ.
ಎಲ್ಲ ಹೊಸದು ಒಂದ್ ಕಡೆ
ಗ್ರ್ಯಾಂಡ್ ಸೀರೆ ತೊಗೊಂಡ್ರಂತೂ ಏನಾದ್ರು ಫಂಕ್ಷನ್ ಇದ್ದಾಗ ಅಷ್ಟೇ ಯೂಸ್ ಬರ್ತದೆ. ಇಷ್ಟೆಲ್ಲ ಸೀರೆಗಳಿದ್ರು ಮತ್ತು ಅಂಗಡಿಗೆ ಸ್ಯಾರಿ ಅಂಗಡಿಗೆಲ್ಲ ಹಾಗೆ ಹೊರಗಡೆ ಹೋಗಿ ನೋಡೋಕೆ ಹೋದಾಗ ಮತ್ತೆ ಒಳ್ಳೆ ವೆರೈಟಿ ಒಳ್ಳೆ ಡಿಸೈನ್ ಸೀರೆಗಳು ಕಂಡ್ರೆ ತೊಗೊಂಡು ಬರಬೇಕು ಮನೆಗೆ ಅನ್ಸುತ್ತೆ ರೀ.
ಚಂದ ಐತೆ ಸಾರಿ.
ಮಾಡಾಕ್ತದ. ಎಲ್ಲಿ ತೊಗೊಂಡ್ ಮಾಡಿ ಯಾವಾಗ ಮನ್ಸಿಗೆ ಎದ್ರಾಗ ಒಂದ್ಸಲ ಈ ಸೀರೆ
ಈ ಸೀರೆ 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 ನೋಡಿರಿ ಎಷ್ಟೊಂಥರ ಎಲ್ಲ ವೆರೈಟಿ ಎಲ್ಲ ಕಲರ್ ಇದಾವೆ ಸೀರೆ ನನಗೆ. ಮತ್ತು ಹೊರಗಡೆ ಹೋದಾಗ ಮತ್ತು ನನ್ನ ಮಗಳ ಹತ್ರ ಆ ಸೀರೆ ತೊಗೊಳ್ಳೋಣ ಈ ಸೀರೆ ತೊಗೊಳ್ಳೋಣ ಅಂತ ಹೇಳ್ತಾನೆ ಇರ್ತೀನಿ. ಎಲ್ಲ ತೊಗೊಂಡು ಬರೋದು, ಅಲ್ಮಾರಿಯಲ್ಲಿ ಜೋಡಿಸಿಡೋದು, ಹಿಂಗೆ ಆಗ್ತದೆ ನೋಡಿರಿ ಸೀರೆ.
ಇವ ಐದು ರೂಪಾಯಿ ಮೂರು ಸೀರೆ ಸಿಕ್ಕೈತಿ ಬ್ಯಾಗಾಗ.
ನಾನಂತೂ ಸಾ ಜಾಸ್ತಿ ಸ್ವಲ್ಪ ಡ್ರೆಸ್ ಹಾಕ್ಕೊಂಡಿರ್ತೀನಿ ಹೊರಗಡೆ ಅಲ್ಲಿ ಇಲ್ಲಿ ಹೋಗ್ಬೇಕಾದ್ರೆ.
ಮತ್ತು ವಾರ್ಷಿಕೋತ್ಸವ ಯಾವಾಗ ಐತ್ಲ ಅವಾಗ.
ಇನ್ನೇನಾದರೂ ರಿಲೇಟಿವ್ ಫಂಕ್ಷನ್ಸ್ ಇದ್ದಾಗ ಕರೆದಾಗಷ್ಟೇ ಗ್ರ್ಯಾಂಡ್ ಸೀರೆ ಉಟ್ಕೊಂಡು ಹೋಗೋದಾಗ್ತದೆ ರೀ. ಹೀಗಾಗಿ ಸೀರೆ ಎಲ್ಲ ಹಾಗೆ ಜೋಡಿಸಿ ಜೋಡಿಸಿ ಇಟ್ಬಿಡ್ತೀನಿ ನೋಡಿರಿ. ಸೀರೆಗಳು ಉಟ್ಕೊಳ್ಳೋಕೆ ಅವಕಾಶನೇ ಸಿಗಲ್ಲ ಒಮ್ಮೊಮ್ಮೆ. ಈಗ ಸ್ವಲ್ಪ ಮಗಳು ಬಂದಿದ್ದಾಳಂತ ಮಗಳ ಜೊತೆ ದೇವಸ್ಥಾನಕ್ಕೆಲ್ಲ ಹೋಗ್ಬೇಕಾದ್ರಷ್ಟೇ ಸೀರೆ ಉಟ್ಕೊಳ್ತಾ ಇದ್ದೀನಿ ರೀ. ಅದು ಗ್ರ್ಯಾಂಡ್ ಸೀರೆ ಉಟ್ಕೊಳಕ್ಕೆ ಆಗಲ್ಲ ರೀ, ಎಲ್ಲರೂ ಹೊರಗಡೆ ಹೋಗ್ಬೇಕಾರೆ ನೋಡಿ ಉಟ್ಕೊಂಡು ಹೋಗ್ತೀನಿ ರೀ.
ಯಾರನ್ನ ಮನ್ಯಾಗ ವ್ಲಾಗ್ ನೋಡಿರ್ಬೇಕ, ಏನ್ ಇಗ್ರೆ ಆಗ್ತೇನಂತ ಚಂದ ಕೊಡ್ತೀವಿ ಅಂತ. ಯಾವ್ದವ?
ಇಬ್ರಿಗೂ ಹಸಿವು ಆಗ್ತಾಯಿತ್ತು ರೀ.
ಇದು ಹೊಸ ಸೀರೆ.
ಏನು ಮಾಡ್ಕೊಳ್ಳೋಣ ಅಂತ ಅದು ವಿಚಾರ ಮಾಡ್ತಾಯಿದ್ದು ರೀ. ಮದ್ದಿದೆಲ್ಲ ಬಟ್ಟೆ ಮಡಚಿಟ್ಟು ಆಮೇಲೆ ವಿಚಾರ ಮಾಡೋಣ, ಏನಾದರೂ ತಿನ್ನೋಣ ಅಂತ ವಿಚಾರ ಮಾಡಕತ್ತಿದ್ದು ರೀ.
अरे बहुत है जी सब्जी हंड्रेड के ऊपर है. ಏನೋ ಕಾಣಕತ್ತಿಲ್ಲ. ಏನ್ ಮಾಡಕತ್ತಿ?
ನಿಮಗೆಲ್ಲ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ಸ್ ಹಾಕೇ ಇಲ್ಲ ಯಾರು
ಹ್ಯಾ ಕಾಣಕತ್ತೈತಿ? ಕಟ್ ಮಾಡೋದು ಅದನ್ನ ಫಸ್ಟ್ ತೋರಿಸ್ತೀನಿ.
ಸೀರೆ ಬಗ್ಗೆ. ಮತ್ತು ನಮ್ಮ ಹಸ್ಬೆಂಡ್ ಕೊಡಿಸಿದ್ದ ಸೀರೆ ನಾನು ನಿಮ್ಗೆ ತೋರಿಸಿದ್ನಲ್ಲ, ಅದ್ರ ಬಗ್ಗೆನೂ ಏನಾದರೂ ಕಮೆಂಟ್ಸ್ ಹಾಕಿ ಅಂತ ಹೇಳಿದ್ದೆ, ಯಾರೂ ಹಾಕಿಲ್ಲ. ಆ ಸೀರೆ ಹೇಗಿದೆ ಹೇಗಿದೆ ಅಂತ ಒಂದು ಕಮೆಂಟ್ಸಲ್ಲಿ ಹಾಕಿದರೆ ನನಗೂ ಹಾಂ ಗೊತ್ತಾಗ್ತಿತ್ತು. ನೋಡಿ, ಇದು ಗುಲಾಬಿ ಸೀರೆ ಎಷ್ಟು ಚೆನ್ನಾಗಿದೆ, ಇದು ಡಿಸೈನ್ ಚೆನ್ನಾಗಿದೆ. ಇದು ನೋಡಿರಿ, ಮಡಿಸ್ತಾ ಇದ್ದೇನೆ ನಾನು. ಇದು ತುಂಬ ಇಷ್ಟ ಆಯಿತು ಸೀರೆ. ತಗೊಳ್ಳೋದು ಅಂಗಡಿಯಿಂದ ಒಂದು ಭಾಗ ಆದರೆ ಅದನ್ನು ಚಲೋ ತಂಗೆಲ್ಲ ಮೇಂಟೈನ್ ಮಾಡಿ ಇಡೋದು ಒಂದು ಭಾಗ ಆಗ್ತದೆ ನೋಡಿರಿ.
ಹಿಂಗೆ ಅದಕ್ಕೆ ಕೊಡ್ತೇನೆ ಬ್ಲೌಸ್ ಅಂತ.
ಯಾಕಂದ್ರೆ ಸೀರೆನು ಮೇಲಿನ ಮೇಲೆ ತೆಗೆದು ಹೊರಗಡೆ ಸ್ವಲ್ಪ ಎಳೆ ಬಿಸ್ಲಿಗೆ ಹಾಕಬೇಕಾಗ್ತದೆ.
ನೋಡಿಲ್ಲ ಚೆಕ್.
ಮತ್ತು ಹಾಗೆ ಅಲ್ಮಾರಲ್ಲಿ ಇಟ್ಟಿಟ್ಟು ಅಲ್ಲೇ ಇಟ್ಟಿಟ್ಟು ಸೀರೆಗಳು ಹಾಳಾಗ್ತಾವ್ರಿ. ಹೀಗಾಗಿ ಸೀರೆಗಳನ್ನು ಭಾಳ ವಾಗಾತಿಯಿಂದ ಮೇಂಟೈನ್ ಮಾಡ್ಬೇಕು ನೋಡಿರಿ. ಈ ಸೀರೆ ನೋಡಿರಿ, ಇದು ಎಲ್ಲ ಚೆನ್ನಾಗಿದೆ ಈ ಸೀರೆ. ಇದ್ರದ್ದು ಮ್ಯಾಚಿಂಗ್ ಬ್ಲೌಸ್ ಅಷ್ಟು ಇಲ್ಲ ರೀ ನನಗೆ, ಇತ್ತು, ಬಟ್ ಅದು ಎಲ್ಲ ಭಾಳ ದಿವಸ ಆಯ್ತು ನಾನು ಹೋಯ್ತದು ಸೀರೆ. ಇದು ನಮ್ಮ ಹಸ್ಬೆಂಡ್ ಕೊಡ್ಸಿದ ಸೀರೆ ರೀ. ಇದು ಭಾಳ ಮೆತ್ತಗಿದೆ ರೀ, ಉಟ್ಕೊಂಡ್ರಂತೂ ಮೈಗೆ ಸಾಫ್ಟಾಗಿ ಇರ್ತದೆ ರೀ. ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನ್ ರೀ. ಇದಕ್ಕೆ ಒಂದು ಒಳ್ಳೆ ಬ್ಲೌಸ್ ಹೊಲಿಸ್ಬೇಕ್ರಿ ನಾ ಈಗ ಫಸ್ಟ್, ಯಾಕಂದ್ರೆ ಬ್ಲೌಸ್ ಇಲ್ಲ ಆಗಿದ್ರಿ ಮ್ಯಾಚಿಂಗ್. ಬೇರೆ ಪ್ಲೇನ್ ತೊಗೊಂಡು ಬಂದೀನಿ ರೀ, ಹೊಲಿಸ್ಬೇಕ್ರಿ ಬ್ಲೌಸ್ ಅಷ್ಟು ಅದಕ್ಕೆ. ನನ್ನ ವ್ಲಾಗ್ಗಳು ಹೇಗೆ ಬರ್ತಾಯಿದ್ದೋ ಏನಿಲ್ಲ ಅಂತ ಸ್ವಲ್ಪ ಕಮೆಂಟ್ಸ್ ಹಾಕ್ರಿ, ಯಾಕಂದರೆ ನನಗೂ ಇಂಟ್ರೆಸ್ಟ್ ಇರ್ತದಲ್ಲ. ನಾನು ಈಗ ತಾನೇ ಶುರು ಮಾಡಿದ್ದೀನಿ, ಮತ್ತು ಜನ ಎಲ್ಲ ಹೇಗೆ ನೋಡ್ತಿದ್ದಾರೆ ಅಂತ ನಾನು ತಿಳ್ಕೊಬೇಕಲ್ಲ, ಅದಕ್ಕೋಸ್ಕರ ಕಮೆಂಟ್ಸಲ್ಲಿ ಹಾಕಿ ತಿಳಿಸಿ ವ್ಲಾಗ್ ಹೇಗೆ ಬರ್ತಾಯಿದೆ ಅಂತ.
ಹಲೋ ಫ್ರೆಂಡ್ಸ್, ನೋಡ್ರಿ ಸೀರೆ ಎಲ್ಲ ಮಡಚಿಟ್ಟು ಇಟ್ಟು ಹೊಟ್ಟೆ ತುಂಬ ಹಸಿತಾ ಇತ್ತು ರೀ. ಮತ್ತು ಅಡುಗೆ ಮನೆಗೆ ಬಂದೆ ನೋಡ್ರಿ. ಬಂದು ಸ್ವಲ್ಪ ನಿನ್ನೆ ಅನ್ನ ಉಳ್ದಿತ್ತು ರೀ, ಅದನ್ನೇ ಚಿತ್ರಾನ್ನ ಮಾಡ್ಕೊಳ್ಳೋಣಂತ ಅದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೇನೆ ರೀ. ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ ಎಲ್ಲ ಹೆಂಚಿಟ್ಕೊಂಡೇನಿ ರೀ. ಅದು ಸ್ವಲ್ಪ ಎಲ್ಲ ಒಗ್ಗರಣೆ ಹಾಕ್ಕೊಂಡು ಟಿಫನ್ ರೆಡಿ ಮಾಡ್ಕೋಬೇಕ್ರಿ. ಸೀರೆಗಳ ಬಗ್ಗೆ ನಿಮ್ಮ ಅಭಿ ಅಭಿಪ್ರಾಯವನ್ನು ತಿಳಿಸ್ರಿ ಕಮೆಂಟ್ ಮುಖಾಂತರ. ನೋಡಿ ಫ್ರೆಂಡ್ಸ್, ಮನುಷ್ಯ ಅಂತ ಹುಟ್ಟಿದ ಮೇಲೆ ಮನುಷ್ಯನಿಗೆ ಯಾವಾಗಲೂ ಕಷ್ಟ ಸುಖ, ಆಮೇಲೆ ನೋವು ನಲಿವು ಹಿಂಗೇನಾದರೂ ಇದ್ದೇ ಇರ್ತದೆ ರೀ. ಇಂಥ ಸಂದರ್ಭದಲ್ಲಿ ನಾವು ಸ್ವಲ್ಪ ಧೈರ್ಯವಾಗಿ ಮುನ್ನಡೀತಾ ಹೋಗ್ತಾ ಇರ್ಬೇಕು ರೀ. ಯಾವಾಗಲೂ ಜೀವನದಲ್ಲಿ ನಮ್ಗೆ ಕಷ್ಟ ಬಂತು ಅಂತ ಹತಾಶೆ ಕೂತ್ಕೊಳ್ಬಾರ್ದು ರೀ. ಆ ಸಮಯದಲ್ಲಿ ದೇವ್ರು ನಮ್ಮನ್ನು ಯಾವಾಗಲೂ ಪರೀಕ್ಷೆ ಮಾಡ್ತಾ ಇರ್ತಾನೆ. ಅದಕ್ಕೆ ನಾವು ಸ್ವಲ್ಪ ಧೈರ್ಯವಾಗಿ ಮುನ್ನಡಿಬೇಕು. ಬರ್ತದೆ, ತುಂಬ ಕಷ್ಟ ಬರ್ತದೆ ಜೀವನದಲ್ಲಿ. ಕಷ್ಟ ಯಾಕೆ ಬರ್ತದೆ ಅಂದರೆ ನಾವು ಜೀವನದಲ್ಲಿ ಮತ್ತೆ ಉನ್ನತಿಗೆ ಏರಬೇಕಾದ್ರೆ ಫಸ್ಟ್ ಕಷ್ಟ ಬರ್ತದಂತೆ. ಅದಕ್ಕೆ ಫಸ್ಟ್ ಕಷ್ಟ ಕೊಟ್ಟು ದೇವರು ಆಮೇಲೆ ಅವ್ರನ್ನೆಲ್ಲ ಪರೀಕ್ಷೆ ಮಾಡಿ ಅವರನ್ನು ಆಮೇಲೆ ದೇವರು ಆಮೇಲೆ ಎತ್ತರಕ್ಕೆ ಏರಿಸ್ತಾನಂತ್ರಿ. ಹಾಂ, ಅವ್ರಿಗೆ ಯಾವ ತೊಂದರೆ ಬರ್ದಂಗೆ ನೋಡ್ಕೋತಾನಂತ. ಅದಕ್ಕೆ ಜೀವನದಲ್ಲಿ ನಾವು ತುಂಬ ಪಾಠ ಕಲಿತಾನೇ ಇರ್ತೀವಿ. ಯಾರು ಹುಟ್ಟಿದ್ಲೇ ಯಾರೂ ಶಾಣೆ ಆಗಿರಂಗಿಲ್ಲ ರೀ.
ಹೋಗ್ತಾ ಹೋಗ್ತಾ ಜೀವನದಲ್ಲಿ ಬರುವ ನಮ್ಮ ಸನ್ನಿವೇಶಕ್ಕೆ ಅನುಸಾರವಾಗಿ ನಾವು ಕಲಿಯುವ ಪಾಠಗಳು ನಮಗೆ ಎಲ್ಲ ತಿಳಿಸಿಕೊಡ್ತಿದ್ರು ನಮಗೆ ಜೀವನ ಅಂದರೆ ಏನು ಅಂತ. ಅದಕ್ಕೆ ನಾನು ಹೇಳೋದು ಒಂದೇ ಒಂದು ಸಜೆಷನ್ ಅಂದರೆ ಎಲ್ಲರಿಗೂ ಬರ್ತದೆ, ತುಂಬ ಕಷ್ಟ ಬರ್ತದೆ. ಇಷ್ಟು ಕಷ್ಟ ಬರ್ತಂದರೆ ಒಂದು ಸರಿ ಮೆಂಟಲಿ ಡಿಪ್ರೆಷನ್ ಆಗಿಬಿಡ್ತೀವಿ, ಬೇಡಪ್ಪ ಈ ಜೀವನನೇ ಬೇಡ ಅನ್ನುವಷ್ಟು ಬರ್ತದೆ ಕತ್ ಕಷ್ಟಗಳು. ಆದರೆ ಆ ಸಮಯದಲ್ಲೇ ನಾವು ತುಂಬ ಧೈರ್ಯವಾಗಿ ಮುನ್ನಡೀತಾ ಇರ್ಬೇಕ್ರಿ. ನಮಗೂ ಜೀವನದಲ್ಲಿ ತುಂಬ ಬಂದಿದೆ ಈ ಥರ ಕಷ್ಟ. ಯಾಕಂದರೆ ನಿಮ್ಗೆ ಗೊತ್ತೇ ಇದೆ, ಒಂದು ಹೆಣ್ಣು ಜೀವನದಲ್ಲಿ ಗಂಡ ಸತ್ತ ಮೇಲೆ ಯಾವ ಥರ ಲೈಫ್ ಇರ್ತದೆ ಅಂತ. ಅದರಲ್ಲಿ ಎರಡು ಹೆಣ್ಮಕ್ಳನ್ನ ಕರ್ಕೊಂಡು ಜೀವನ ನಡೆಸ್ಬೇಕಲ್ಲ, ಆ ಸಮಯದಲ್ಲಿ ಅವಳಿಗೆ ಎಷ್ಟು ಧೈರ್ಯ ತೊಗೊಂಡು ಜೀವನ ನಡೆಸಬೇಕು ಅನ್ನೋದು ಅವಳು ತುಂಬ ಧೈರ್ಯದಿಂದ ಇರಬೇಕಾಗ್ತದೆ ರೀ. ಅದಕ್ಕೆ ನಾನು ಅಷ್ಟೇ ಹೇಳೋದು ಎಲ್ಲರಿಗೂ. ನನ್ನ ಜೀವನದಲ್ಲೂ ನೋವು ನಲಿವು ಎಲ್ಲ ಎಲ್ಲ ಬಂದಿದೆ, ಕಷ್ಟ ಸುಖ ಎಲ್ಲ ಫೇಸ್ ಮಾಡೇ ನಾನು ಇವತ್ತೊಂದು ಈ ಸ್ಟೇಜಿಗೆ ನಿಂತ್ಕೊಂಡಿದ್ದೀನಿ. ಮಕ್ಕಳ ಪ್ರೀತಿ ಪಡಿತಾ ಇದ್ದೀನಿ, ಒಂದು ಒಳ್ಳೆಯ ಜೀವನ ನಡೆಸ್ತಾ ಇದ್ದೀನಿ. ಇದಕ್ಕೆ ಕಾರಣ ಅಂದರೆ ಅದೇ, ನಾನು ಸ್ವಲ್ಪ ತಾಳ್ಮೆಯಿಂದಿದ್ದು ಎಲ್ಲವನ್ನು ಎದುರಿಸಿ ಬಂದಿದ್ದಕ್ಕೆ ಇವತ್ತು ಈ ಒಂದು ಲೈಫ್ ನಾನು ಒಳ್ಳೆ ಲೈಫ್ ನೋಡ್ತಾ ಇದ್ದೀನಿ ಅಷ್ಟೇ. ಇಲ್ಲಾಂದರೆ ಆವಾಗಲೇ ನಮ್ಮ ಮಿಸ್ಟರ್ ತೀರ್ಕೊಂಡಾಗನೇ ಹೇಗಪ್ಪ ಜೀವನ, ಎರಡು ಮಕ್ಕಳನ್ನ ನಾನು ಹೇಗೆ ಸಾಕಲಿ, ಹೇಗೆ ಜೀವನ ನಡೆಸಲಿ ಅಂತ ನಾನೇನಾದರೂ ಸ್ವಲ್ಪ ವಿಚಾರ ಮಾಡಿ ನಾನು ಎಕ್ದಮ್ ಡಿಪ್ರೆಷನ್ಗೆ ಹೋಗಿ ನಾನೇನಾದರೂ ಮಾಡ್ಕೊಂಡಿದ್ರೆ ಮಕ್ಕಳ ಭವಿಷ್ಯವನ್ನು ನೋಡೋರು ಯಾರು? ಮೇನ ನನ್ನಲ್ಲಿ ಧೈರ್ಯ ಇರಬೇಕಲ್ಲ. ಅದ್ರ ಸಲುವಾಗಿ ನಾನು ಏನೇ ಬರಲಿ, ಎಂಥದ್ದು ಬರ್ತದೆ, ದೇವ್ರು ಏನು ಇಷ್ಟು ಕಷ್ಟ ಕೊಟ್ಟಿದ್ದಾನೆ ಫಸ್ಟನ್ನೇ ನಂಗೆ ಮಿಸ್ಟರ್ನ ನಮ್ಮ ಹಸ್ಬೆಂಡನ್ನ ನನ್ನಿಂದ ಕಿತ್ಕೊಂಡು ಇನ್ನೇನು ಕಷ್ಟ ಕೊಡ್ತಾನೆ ಅಂತ ನಾನು ಧೈರ್ಯವಾಗಿ ಒಂದು ದಿನನೂ ವೇಸ್ಟ್ ಮಾಡದೆ ಕೆಲ್ಸಕ್ಕೆ ಹೋಗ್ತಾ ಮಕ್ಕಳನ್ನ ಸಂಭಾಳಿಸ್ತಾ ಜೀವನವನ್ನು ನೋಡ್ಕೊಂಡು ಬಂದೆ. ಇವಾಗ ಆ ದೇವರನ್ನೇ ನನ್ನ ಜೋಡಿ ನಿಂತ್ಕೊಂಡಿದ್ದಾನೆ. ಯಾಕಂದರೆ ದೇವರು ಕೊಟ್ಟ ಎಲ್ಲ ಪರೀಕ್ಷೆಗಳನ್ನು ನಾನು ಗೆದ್ದು ಬಂದಿದ್ದೀನಿ ಲೈಫಲ್ಲಿ. ಅದಕ್ಕೆ ಎಲ್ಲರಿಗೂ ಹೇಳೋದು ಒಂದೇ, ನಂದು ಒಂದು ನೀತಿ ಪಾಠ ಏನಂದ್ರೆ, ಒಂದು ಮನುಷ್ಯರ ಜೀವನದಲ್ಲಿ ಎಲ್ಲ ಬಂದು ಹೋಗ್ತದೆ. ಆ ಸಂದರ್ಭ ಬಂದಾಗ ಏನು ಮಾಡ್ಬೇಕಂದ್ರೆ ಸ್ವಲ್ಪ ತಾಳ್ಮೆಯಿಂದ ಇರಬೇಕು. ಇನ್ನೂ ನಿಮ್ಗೆ ಮನಸ್ಸು ತಾಳ್ಮೆ ಬರಲ್ಲ, ನಮ್ಗೆ ಮನಸ್ಸು ಸರಿ ಇಲ್ಲ, ನನಗೆ ಆಗಲ್ಲ ಅಂತಂದು ಅನ್ಸಿದಾಗ ದೇವಸ್ಥಾನದಲ್ಲಿ ಹೋಗಿ ಕೂತ್ಕೋರಿ, ಧ್ಯಾನ ಮಾಡಿರಿ, ದೇವ್ರನ್ನ ಹೆಚ್ಚು ನಂಬ್ರಿ. ಆಗ ಎಲ್ಲ ತನ್ನಿಂದ ತಾನೇ ನಿಮಗೆ ಬಂದ ಕಷ್ಟಕರವಾದ ಸಮಸ್ಯೆಗಳೆಲ್ಲ ಈಸಿಯಾಗಿ ಬಗೆಹರಿದು ಹೋಗ್ತಾವೆ. ಇವತ್ತು ನನಗಾದ ಅನುಭವದಿಂದ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ. ಏನು ಹೇಳ್ತಾರಪ್ಪ ಇದೆಲ್ಲ ಅಂತ ನೀವು ಅನ್ಕೋಬೋದು. ನಮ್ಮ ಅನುಭವದಿಂದ ತಾನೇ ಎಲ್ಲರಿಗೂ ಹೇಳಬೇಕು. ಅದಕ್ಕೆ ನಿಮಗೂ ನಾನು ಹೇಳ್ತಿದ್ದೀನಿ, ನಿಮಗೆ ಸರಿ ಅನಿಸಿದ್ರೆ ನೀವು ಮಾಡಿ. ಆದರೆ ಕಷ್ಟ ಬಂತು ಅಂತ ಏಕ್ದಮ್ ಎಲ್ಲರನ್ನೂ ನಮ್ಮ ನಂಬಿದವ್ರನ್ನ ಎಲ್ಲರನ್ನೂ ಬಿಟ್ಟು ಯಾವುದೋ ಒಂದು ಕೆಟ್ಟ ತಪ್ಪು ನಿರ್ಧಾರಕ್ಕೆ ಹೋಗಬೇಡ್ರಿ, ಅಷ್ಟೇ ನಾನು ಕೇಳ್ಕೊಳ್ಳೋದು. ದೇವ್ರು ಕೊಟ್ಟ ಜೀವನ ಇದೆ ಇದು, ಧೈರ್ಯವಾಗಿ ಮುನ್ನಡೀರಿ. ಯಾಕಂದರೆ ಸಮಾಜದಲ್ಲಿ ಇವತ್ತೊಂದು ನಾನೊಂದು ಹೆಣ್ಣಾಗಿ ಅನುಭವಿಸಿದ ಕಷ್ಟ ಸುಖಗಳಿಂದ ಧೈರ್ಯವಾಗಿ ನಿಂತು ಜೀವನವನ್ನು ಹೇಗೆ ಎದುರಿಸಿ ಗೆದ್ದು ಬಂದೆ ಅನ್ನೋ ಸಲುವಾಗಿ ಈ ಮಾತುಗಳನ್ನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ.
ಫ್ರೆಂಡ್ಸ್ ನೋಡ್ರಿ, ನಮ್ದು ಟಿಫಿನ್ ಆಯ್ತು ರೀ. ಟಿಫಿನ್ ಮಾಡಿ ಮತ್ತು ಇದೆಲ್ಲ ಅಡುಗೆ ಮನೆಯೆಲ್ಲ ಸ್ವಲ್ಪ ಸ್ವಚ್ಛ ಮಾಡ್ತಾಯಿದ್ದೀನಿ ರೀ. ಸಾಮಾನೆಲ್ಲ ಆ ಕಡೆ ಈ ಕಡೆ ಎಲ್ಲ ಆಗಿತ್ತು ರೀ, ಅದಕ್ಕೆ ಅವನ್ನೆಲ್ಲ ನೀಟಾಗಿ ಸ್ವಲ್ಪ ಹೊಂದಿಸ್ಕೊಳ್ತಾ ಇದ್ದೀನಿ ರೀ. ಮತ್ತು ಇವತ್ತಿನ ವ್ಲಾಗ್ ಏನು ಹೆಂಗಾಯಿತು ಅಂತ ಸ್ವಲ್ಪ ಕಮೆಂಟ್ಸ್ನಲ್ಲಿ ತಿಳಿಸ್ರಿ. ಇವತ್ತಿನ ಸ್ವಲ್ಪ ಸಿಂಪಲ್ಲೇ ಇತ್ತು, ಯಾಕಂದ್ರೆ ಬಟ್ಟೆ ಎಲ್ಲ ಸಾರಿದೆಲ್ಲ ಮಡ್ಚೋದಿತ್ತು ರೀ. ಹಿಂಗಾಗಿ ಮತ್ತು ಬೇರೆ ಏನೂ ಮಾಡ್ಲಿಕ್ಕೆ ಆಗಲಿಲ್ಲ ನನಗೆ. ಅದ್ರ ಸಲುವಾಗಿ ಇಷ್ಟೇ ಮಾಡಿದ್ದೀನಿ. ಇವತ್ತು ಸಿಂಪಲ್ ವ್ಲಾಗ್ ಮಾಡಿದ್ದೀನಿ. ಮತ್ತು ನೆಕ್ಸ್ಟ್ ಡೇ ಎಲ್ಲ ಮತ್ತೆ ಬೇರೆ ಬೇರೆ ವ್ಲಾಗ್ಗಳು ಬರ್ತಾ ಇರ್ತವೆ. ನಂದು ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇರಿ, ನಿಮಗೆ ನೋಟಿಫಿಕೇಷನ್ ಬರ್ತದೆ ರೀ ವ್ಲಾಗದ್ದು. ಹಾಗೆಲ್ಲ ಒಂದು ಲೈಕ್ ಕೊಡ್ರಿ ಹೆಂಗಿದೆ ಅಂತ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಎಲ್ಲ ನೀವು ಪೂರ್ತಿಯಾಗಿ ನೋಡಿರಿ ಮತ್ತು ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಮಾಡಿರಿ. ಏನೋ ಒಂದು ಸ್ವಲ್ಪ ಮಾತಾಡಿದ್ದೀನಿ, ಏನೋ ನನ್ನ ಜೀವನದ ಅನುಭವದ ಬಗ್ಗೆ ಸ್ವಲ್ಪ ಹಂಚ್ಕೊಂಡಿದ್ದೀನಿ ನಿಮ್ಮ ಹತ್ರ. ಮತ್ತು ಇಲ್ಲಿಗೆ ಈ ವ್ಲಾಗ್ ಮುಗಿಸ್ತಾ ಇದ್ದೇನೆ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡಿಕೊಳ್ರಿ. ಇಲ್ಲಿಗೆ ನಾನು ವ್ಲಾಗ್ ಮುಗಿಸ್ತೀನಿ. Till then, bye bye.